ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಮೆರಿಕೆಯ ರಾಷ್ಟ್ರಾಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ತದನಂತರ ಅವರ ಸಂಬಂಧ ಭಾರತದ ಜೊತೆ ಚೆನ್ನಾಗಿಲ್ಲ ಅಂತ ಬಿಂಬಿಸಲಿಕ್ಕೆ ಈ ದೇಶದ ವಿಚಾರವ್ಯಾಧಿಗಳು, ಎಡಚರರು ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ರಾಷ್ಟ್ರಾಧ್ಯಕ್ಷ ಆದ ತಕ್ಷಣ ಷೇರು ಮಾರ್ಕೆಟ್ ಬಿದ್ದು ಹೋಯಿತು, ರೂಪಾಯಿ ಮೌಲ್ಯ ಕುಸಿದು ಹೋಯಿತು, ಸುಂಕವನ್ನು ಜಾಸ್ತಿ ಹಾಕ್ತಾ ಇದ್ದಾರೆ, ಭಾರತದ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ. ಈ ಬಲಪಂಥೀಯರೆಲ್ಲ ಡೊನಾಲ್ಡ್ ಟ್ರಂಪ್ ಡೊನಾಲ್ಡ್ ಟ್ರಂಪ್ ಅಂತ ಬೆಳಗ್ಗೆ ಎದ್ರು ಬೊಬ್ಬೆ ಹೊಡಿತಾ ಇದ್ರು. ಈಗ ನೋಡಿದರೆ ಡೊನಾಲ್ಡ್ ಟ್ರಂಪ್ ಭಾರತದ ವಿರೋಧಿ ನಡೆಯನ್ನು ಹೊಂದಿದ್ದಾರೆ. ನರೇಂದ್ರ ಮೋದಿಗೆ ಇದರಿಂದ ಯಾವುದೇ ರೀತಿಯ ಅನುಕೂಲ ಆಗುವುದಿಲ್ಲ ಡೊನಾಲ್ಡ್ ಟ್ರಂಪ್ನಿಂದ. ಈ ರೀತಿಯದಾದಂಥ ವ್ಯಕ್ತಿಗತವಾದಂಥ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಯಾರಿಗೆ ಜಿಯೋ ಪಾಲಿಟಿಕಲ್ ವಿಷಯಗಳು ಗೊತ್ತಿರೋದಿಲ್ವೋ, ಯಾರಿಗೆ ರಾಯಭಾರ ಅಂದ್ರೆ ಏನು ಅನ್ನುವಂಥ ಕಲ್ಪನೆ ಇರೋದಿಲ್ಲ ವಿದೇಶಾಂಗ ವ್ಯವಹಾರದ್ದು, ಅವರು ಮಾತ್ರ ಈ ರೀತಿಯಾದಂಥ ಮಾತುಗಳನ್ನು ಆಡಲಿಕ್ಕೆ ಸಾಧ್ಯ. ಕಳೆದ ಒಂದು ತಿಂಗಳಿಂದ ನನಗೆ ನಿರಂತರವಾಗಿ ಒತ್ತಡ, ಕರೆಗಳು. ಏನಂತ, ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರ ಗ್ರಹಣ ಸಮಾರಂಭದಲ್ಲಿ, ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ನರೇಂದ್ರ ಮೋದಿಗೆ ಯಾಕೆ ಇನ್ವಿಟೇಷನ್ ಕೊಟ್ಟಿಲ್ಲ, ಇದ್ರ ಬಗ್ಗೆ ಹೇಳಿದೆವು. ಜಿಜ್ಞಾಸೆಯಿಂದ ಕೇಳಿರುವಂಥ ಪ್ರಶ್ನೆ ನನಗೆ ಅರ್ಥ ಆಯ್ತದು. ಕರಿಬೇಕಾಗಿತ್ತು ಅನ್ನುವಂಥ ಅಪೇಕ್ಷೆ, ನರೇಂದ್ರ ಮೋದಿ ಅವರನ್ನ ಇಷ್ಟಪಡುವಂಥ ಈ ದೇಶದ ಕೋಟ್ಯಾಂತರ ಜನ ಅವರ ಅಪೇಕ್ಷೆ, ಡೊನಾಲ್ಡ್ ಟ್ರಂಪ್ ಕರೀಲಿ, ಅಲ್ಲಿ ಹೋಗಿ ನರೇಂದ್ರ ಮೋದಿ ಅವರು ಎದುರುಗಡೆ ಕೂತಿರಬೇಕು, ನಾವೇ ಕೂತಂಗೆ ಅಂತ ಅವ್ರ ಮನಸ್ಸಲ್ಲಿ. ಆದರೆ ಡೊನಾಲ್ಡ್ ಟ್ರಂಪ್ ಕರೀತಾ ಇಲ್ಲ. ಯಾಕೆ ಕರೀತಾ ಇಲ್ಲ? ನರೇಂದ್ರ ಮೋದಿ ಯಾಕೆ ಹೋಗ್ತಾ ಇಲ್ಲ? ಇದು ಒಂದು ವರ್ಗ. ಇನ್ನೊಂದು ವರ್ಗ ಏನು ಹೇಳುತ್ತೆ ನೋಡಿ, ಡೊನಾಲ್ಡ್ ಟ್ರಂಪ್ NarendraModi ಫ್ರೆಂಡ್ಸು ಅಂತ ನೀವು ಹೇಳ್ಕೊಂಡು ಓಡಾಡ್ತೀರಿ, ನರೇಂದ್ರ ಮೋದಿ ಅವ್ರನ್ನ ಕರೀಲೇ ಇಲ್ಲ ಡೊನಾಲ್ಡ್ ಟ್ರಂಪ್, ಉದಾಸೀನ ಮಾಡಿದ್ದಾರೆ, ಕಡೆಗಣಿಸಿದ್ದಾರೆ, ತಾತ್ಸಾರ ಮಾಡಿದ್ದಾರೆ ಅಂತ ಮೂದಲಿಸುವಂಥ ವರ್ಗ ಇನ್ನೊಂದು ಕಡೆ. ಭಾಳ ನಗು ಬಂತು ನನಗೆ. ಒಂದು ದೇಶದ ಪ್ರಧಾನಿ ಮತ್ತು ಇನ್ನೊಂದು ದೇಶದ ರಾಷ್ಟ್ರಾಧ್ಯಕ್ಷ, ಇವರಿಬ್ಬರ ಮಧ್ಯೆ ಯಾವ ರೀತಿಯಾದಂಥ ಒಡನಾಟ ಇರುತ್ತೆ ಮತ್ತು ಯಾವ ರೀತಿಯಾದಂಥ ವಿದೇಶಾಂಗ ವ್ಯವಹಾರಗಳು ನಡೀತವೆ. ಈಗ ನನ್ನ ಮನೇಲಿ ನನ್ನ ಮಗಳ ಲಗ್ನ ಇದೆ, ನೇರವಾಗಿ ನಾನೇ ಹೋಗಿ ಕರೆಯುವಂಥ ಕಾರ್ಯಕ್ರಮ ಅದು. ನಾನು ಮೊದಲು ಕರೆ ಮಾಡ್ತೀನಿ ಅಥವಾ ನನ್ನ ಸಹಾಯಕರನ್ನು ಅಲ್ಲಿ ಕಳಿಸ್ಕೊಡ್ತೀನಿ. ಈ ರೀತಿಯಾದಂಥ ವ್ಯಕ್ತಿಗತವಾದಂಥದ್ದು. ಎರಡು ದೇಶಗಳ ಪ್ರಧಾನಿ ಮತ್ತು ರಾಷ್ಟ್ರಾಧ್ಯಕ್ಷ ಅವರು ಒಬ್ಬರನ್ನೊಬ್ಬರು ಯಾವ ರೀತಿ ಆಹ್ವಾನ ಮಾಡ್ತಾರೆ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಅಲ್ಲಿಯ ರಾಯಭಾರಿ ನಮ್ಮ ದೇಶದ ರಾಯಭಾರಿಗೆ ಕರೆ ಮಾಡ್ತಾನೆ, ನಿಮ್ಮ ದೇಶದ ಪ್ರಧಾನಮಂತ್ರಿಗಳ ಈ ದಿನಾಂಕಗಳಲ್ಲಿ ಯಾವ ಕಾರ್ಯಕ್ರಮಗಳಿದಾವೆ ಅಂತ ಕೇಳ್ತಾನೆ, TPಯನ್ನು ವಿಚಾರಿಸ್ತಾನೆ. ಒಂದು ವೇಳೆ ನಾವು ಆಹ್ವಾನವನ್ನು ಕೊಟ್ಟರೆ ಅವರು ಬರುವಂಥ ಸ್ಥಿತಿಯಲ್ಲಿದ್ದಾರಾ ಅಂತ ಕೇಳ್ತಾನೆ. ಈ ಕಡೆ ಇದ್ದಂಥ ರಾಯಭಾರಿ ಹೇಳ್ತಾನೆ, ನಾನು ಅದನ್ನ ಚೆಕ್ ಮಾಡಿ ಹೇಳಬೇಕು, ನಮ್ಮ ಪ್ರಧಾನಮಂತ್ರಿಯವರು ಡೇಟ್ಸ್ ಖಾಲಿ ಇದಾವೆ ಇಲ್ಲ ನೋಡ್ಬೇಕು ನಾವು, ಅವ್ರು ಆ ಡೇಟಿಗೆ ಒಂದೊಂದು ವರ್ಷಗಟ್ಟಲೆ ಮುಂಚೆ ಬುಕ್ ಆಗಿರ್ತಾವೆ, 6 ತಿಂಗಳು 8 ತಿಂಗಳು ನೋಡ್ಕೋಬೇಕು. ಅದಾದಮೇಲೆ ಅವರ ಆರೋಗ್ಯ ಹೇಗಿದೆ ನೋಡ್ಕೋಬೇಕು. ಈ ರೀತಿಯಾದಂಥ ಬಹಳಷ್ಟು ವಿಚಾರಗಳಿರ್ತವೆ. ಅದಾದ ಮೇಲೆ ಯಾರನ್ನ ಕರಿಬೇಕು ಯಾರನ್ನ ಕರಿಬಾರ್ದು ಅನ್ನೋದು ಕೂಡ ವಿವೇಚನಾಯುಕ್ತ ವಿಚಾರ. ಎಲ್ಲ ದೇಶದ ಎಲ್ಲ ಪ್ರಧಾನಿಗಳನ್ನ, ಎಲ್ಲ ರಾಷ್ಟ್ರಾಧ್ಯಕ್ಷರನ್ನ ಕರೆದು ಬಿಡೋದಿಲ್ಲ. ಉದಾಹರಣೆಗೆ ಇಡೀ ಐರೋಪ್ಯ ರಾಷ್ಟ್ರಗಳಲ್ಲಿ ಇಟಲಿಯ ಪ್ರಧಾನಿಯೊಬ್ಬಳನ್ನು ಬಿಟ್ಟರೆ ಬೇರೆ ಯಾರನ್ನೂ ಕರೀಲೇ ಇಲ್ಲ ಡೊನಾಲ್ಡ್ ಟ್ರಂಪ್. ಗಮನಿಸಿ ನೋಡಿದಿರ ನೀವು? ಜರ್ಮನಿ ಚಾನ್ಸಲರ್ ಇಲ್ಲ, ಹೋಗ್ಲಿ ಫ್ರಾನ್ಸಿನ ಮೆಕ್ರಾನ್ ಇಲ್ಲ, ಆಮೇಲೆ ಇಲ್ಲಿ ಇಂಗ್ಲೆಂಡಿನ ಪ್ರಧಾನಮಂತ್ರಿ ಇಲ್ಲ, ಯಾರನ್ನೂ ಕರೆದಿಲ್ಲ. ಎಲ್ಲರನ್ನೂ ಬಿಟ್ಟು NarendraModi ಅವ್ರನ್ನ ಕರೀಲಿ ಅಂತ ಎಲ್ಲ ನಿರೀಕ್ಷೆ ಮಾಡೋದು. ಕರೀಲಿಲ್ಲ ಅಂದ್ಕೊಳ್ಳೋ ಅವಮಾನ ಆಗಿದೆ NarendraModi ಗೆ ಅಂತ ಬಿಂಬಿಸುವಂಥ ಕೆಲಸ. ಮೊಟ್ಟ ಮೊದಲ ದ್ವಿಪಕ್ಷೀಯ ಮಾತುಕತೆ ಆಗಿದ್ದೇ ಡೊನಾಲ್ಡ್ ಟ್ರಂಪ್ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೆ ಜೈಶಂಕರ್ ಅವ್ರ ಜೊತೆ, ಅವರ ವಿದೇಶಾಂಗ ವ್ಯವಹಾರ ಸಚಿವರ ಜೊತೆ ಮಾತುಕತೆ ನಡೆದದ್ದು. ಗಮನಿಸಿದ್ದರೋ ಎಲ್ಲೋ ಗೊತ್ತಿಲ್ಲ ನಿಮಗೆ. ನನ್ನ ಮೊದಲ ಭೇಟಿ ಭಾರತಕ್ಕೆ ಅಂತ ಮೂರು ರಾಷ್ಟ್ರಗಳ ಹೆಸರನ್ನು ಆ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಹೇಳಿ ಭಾರತವನ್ನು ಉಲ್ಲೇಖ ಮಾಡ್ತಾರೆ. ಅದನ್ನು ಬಹಳಷ್ಟು ಜನ ಗಮನಿಸಿರೋದಿಲ್ಲ. ಭಾರತದಿಂದ ಯಾರು ನಮ್ಮ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಸಾಧ್ಯತೆ ಇದೆ ಅಂತ ಆಹ್ವಾನ ಬಂದಿರುತ್ತೆ. ಡಾಕ್ಟರ್ ಜೈಶಂಕರ್ ಅವರು NarendraModi ಅವರ ಪರವಾಗಿ ಹೋಗ್ತಾರೆ. NarendraModi ಅವರು ಒಂದು ಪತ್ರವನ್ನು ಬರೆದಿರ್ತಾರೆ, my dear friend ಅಂತ ಹಾಕಿರ್ತಾರೆ, ಮಿಸ್ಟರ್ ಪ್ರೆಸಿಡೆಂಟ್ ಅಂತ ಹಾಕಿರೋಲ್ಲ. ಯಾವಾಗಲೂ ಉಲ್ಲೇಖ ಮಾಡೋದು ಮಿಸ್ಟರ್ ಪ್ರೆಸಿಡೆಂಟ್ ಅಂತ. ನಮ್ಮಲ್ಲಿ ಸರ್ ಸರ್ ಅಂತೀವಲ್ಲ, ಆ ರೀತಿ ಸರ್ ಅನ್ನುವಂಥ ಪದ್ಧತಿ ಅಲ್ಲಿ ಇಲ್ಲ. ಹೆಸರು ಹಿಡದೆ ಕರೀತಾರಲ್ಲಿ ಅಥವಾ ಹುದ್ದೆಯನ್ನು ಉದ್ಧರಿಸ್ತಾರೆ. ಮಿಸ್ಟರ್ ಪ್ರೆಸಿಡೆಂಟ್ ಅಂತ ಹಾಕ್ತಾರೆ, my dear friend ಅಂತ NarendraModi ಅವರು ಬರೆದಂಥ ಪತ್ರ ಇವತ್ತಿನ ದಿವಸ ಭಾಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಅದಕ್ಕಿಂತ ಮಜಾ ಅಂದರೆ ಈ ಸ್ಟಾರ್ಮರು ಹೋಗಿಲ್ಲ ಬಿಡಿ, ಯಾವುದು ಇಂಗ್ಲೆಂಡಿನ ಪ್ರಧಾನಿನೂ ಹೋಗಿಲ್ಲ, ಜರ್ಮನಿಯವರು ಹೋಗಿಲ್ಲ, ಯಾರೂ ಹೋಗಿಲ್ಲ. MukeahAmbani ಕುಟುಂಬದವ್ರು ಹೋಗಿದಾರಲ್ಲ, ಇದು ಹೆಂಗೆ ಅಂತ ಭಾಳ ಜನರ ಪ್ರಶ್ನೆ. ಭಾಳ ಜನರಿಗೆ ಏನೇನು ಕಾರ್ಯಕ್ರಮ ಇತ್ತು ಅಂತಲೇ ಸ್ಪಷ್ಟವಾದಂಥ ಕಲ್ಪನೆ ಇರೋದಿಲ್ಲ. ಡೊನಾಲ್ಡ್ ಟ್ರಂಪ್ ಅನ್ನುವಂಥ ಒಬ್ಬ ವ್ಯಕ್ತಿ ಜಗದ್ವಿಖ್ಯಾತ ಬಿಸ್ನೆಸ್ ಮ್ಯಾನು, ಟ್ರಂಪ್ ಟವರ್ ಅನ್ನುವಂಥ ಟವರ್ಗಳನ್ನು ಎಲ್ಲ ಕಡೆ ಮಾಡಿದಂಥ ಮನುಷ್ಯ, ವರ್ಜೀನಿಯಾದಲ್ಲಿ ನ್ಯಾಷನಲ್ ಗಾಲ್ಫ್ ಕ್ಲಬ್ ಅನ್ನುವಂಥ ಅತಿ ದೊಡ್ಡ ಕ್ಲಬ್ಬನ್ನು ಹೊಂದಿರೋ ಮನುಷ್ಯ. ಈತ ಪ್ರೆಸಿಡೆಂಟ್ ಆಗೋದಕ್ಕಿಂತ ಮುಂಚೆ ನಡೆಯುವಂಥ ಪಾರ್ಟಿಗಳು ಎಷ್ಟು ದಿವಸ ಇರ್ತವೆ ಅದನ್ನು ಆಲೋಚನೆ ಮಾಡಿ. ಪ್ರಮಾಣ ವಚನ ಪೂರ್ವ ನಡೆದಂಥ ಪಾರ್ಟಿನಲ್ಲಿ ಜಗತ್ತಿನ ಶ್ರೀಮಂತರನ್ನೆಲ್ಲ ಆಹ್ವಾನ ಕೊಡ್ತಾರೆ ಅವರು. ಆಮೇಲೆ ಕ್ರ್ಯಾಕರ್ ಶೋ ಆಗುತ್ತೆ ವರ್ಜೀನಿಯಾದ ಗಾಲ್ಫ್ ಕ್ಲಬ್ನ ಮೈದಾನದಲ್ಲಿ. ಅದರಲ್ಲಿ ಭಾರತೀಯರ ಹಲವಾರು ಜನ ಪಾಲ್ಗೊಂಡಿರ್ತಾರೆ. ಯಾರ್ಯಾರು ಪಾಲ್ಗೊಂಡಿದ್ರು ಅಂತ ಹೇಳ್ತಾರೆ, ಭಾಳ ಇಂಟ್ರೆಸ್ಟಿಂಗ್ ಇದೆ ಅದು. ನಿಮ್ಗೆ ಗೊತ್ತು, MukeahAmbani, NitaAmbani ಹೋಗಿದ್ರು. ಅವ್ರು ಹಿಂದಿನ ದಿವಸನೇ ಹೋಗಿ ಅಲ್ಲಿ ಜನವರಿ 18ರಿಂದ ಅಲ್ಲೇ ಇದ್ರು ಅವರು. ವಾಷಿಂಗ್ಟನ್ DC ಮುಂಚೆನೇ ಹೋಗಿ MukeahAmbani, NitaAmbani ಉಳ್ಕೊಂಡಿದ್ರು. ಅದಾದಮೇಲೆ AshishJain ಹೋಗಿದ್ರು, ಪುಣೆ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಇವರು. ಕುಂದನ್ ಸ್ಪೇಸ್ ಅಂತೇಳಿ ಅವ್ರದ್ದು ದೊಡ್ಡ ಕಂಪ್ನಿ ಇದೆ. ಒಂದೊಂದು ಫ್ಲ್ಯಾಟ್ಗೆ ಎಷ್ಟೋ ಕೋಟಿ ರೂಪಾಯಿಗಳು ಇವ್ರದ್ದು. ಅಂಥ ಶ್ರೀಮಂತ. ಒಂದು ಫ್ಲ್ಯಾಟ್ ಅಂತಂದ್ರೆ ಒಂದು ಫ್ಲೋರ್ ಇರುವಂಥ ಫ್ಲ್ಯಾಟ್ ಆ ರೀತಿ ಕಟ್ಟುವಂಥ, ಅಂದರೆ ಅತ್ಯಂತ ಶ್ರೀಮಂತರು ಯಾರಾದರೂ ಫ್ಲ್ಯಾಟಲ್ಲಿ ಇರಬೇಕು ಅಂತಂದ್ರೆ ಯಾವ ರೀತಿ ಇರಬೇಕು? ಲಿಫ್ಟ್ ಒತ್ತಿದ ತಕ್ಷಣ ನಿಮ್ಮ ಮನೆಯ ಬಾಗಿಲಿಗೆ ಬರಬೇಕು, ಆ ಲಿಫ್ಟ್ ಅಲ್ಲೇ ಬಾಗಿಲು ತೆಗಿಬೇಕು. ನಿಮ್ಮ ಮನೆ, ಲಿಫ್ಟ್ ಬಾಗಿಲು ತೆಗೆದ್ರೆ ನಿಮ್ಮ ಮನೆ ಅದು. ಆ ರೀತಿಯಾದಂಥ ಮಾಡುವಂಥ ಕುಂದನ್ ಸ್ಪೇಸು ಅವ್ರು ಹೋಗಿದ್ರು, ಪೂನಾ ಬೇಸ್ಡ್ ಕಂಪ್ನಿ ಇದು. ಆಮೇಲೆ KalpeshMehta ಹೋಗಿದ್ರು, ಟ್ರಿಬೆಕಾ ಡೆವಲಪರ್ಸ್ ಅಂತೇಳಿ. ಈ ಟ್ರಿಬೆಕಾ ಡೆವಲಪರ್ಸ್ ಅವರು ಟ್ರಂಪ್ ಈಗೇನೋ ಪ್ರೆಸಿಡೆಂಟ್ ಆಗಿದ್ದಾರೆ, ಅದಕ್ಕಿಂತ ಮುಂಚೆಯಿಂದ ಇವ್ರ ಜೊತೆ ಪಾರ್ಟ್ನರ್ಶಿಪ್ ಇಟ್ಕೊಂಡಂಥ ಮನುಷ್ಯ ಟ್ರಿಬೆಕಾ ಡೆವಲಪರ್ಸ್ ಅಂತ ಹೇಳಿ. ಟ್ರಂಪ್ ಅವರು ಇಂಡಿಯಾದಲ್ಲಿ ಮಾಡುವಂಥ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಡೊನಾಲ್ಡ್ ಟ್ರಂಪ್ ಭಾರತದಲ್ಲಿ ಕೂಡ ರಿಯಲ್ ಎಸ್ಟೇಟ್ ಉದ್ಯಮವನ್ನು ಹೊಂದಿದ್ದಾರೆ, ಭಾರತದಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇಲ್ಲಿ ಅವರಿಗೆ ಪಾರ್ಟ್ನರ್ಗಳಿದ್ದಾರೆ, ಆ ಪಾರ್ಟ್ನರ್ಗಳು ಇಲ್ಲಿ ವ್ಯವಹಾರಗಳು ನೋಡ್ಕೋತಾರೆ. ಇದು ಲೈಸೆನ್ಸ್ಡ್ ಪಾರ್ಟ್ನರ್ಶಿಪ್. ಇದು ಬಾಯಿ ಮಾತಲ್ಲಿ ಅವರು ಇಲ್ಲಿ ಫೋನ್ ಮಾಡಿದ್ರು, ಇವರು ವ್ಯವಹಾರ ಮಾಡಿದ್ರು, ಆ ಥರದ್ದಲ್ಲ. ಲೈಸೆನ್ಸ್ಡ್ ಪಾರ್ಟ್ನರ್ಶಿಪ್ ಫರ್ಮ್ ಇದೆ ಟ್ರಿಬೆಕಾ ಅಂತೇಳಿ. ಅವರು KalpeshMehta ಅಲ್ಲಿ ಹೋಗಿದ್ರು. ಅದಾದ್ಮೇಲೆ M3Mನ ಪಂಕಜ್ ಬನ್ಸಾಲ್ ಅವ್ರು ಹೋಗಿದ್ರು. ಆಮೇಲೆ ಗೂಗಲ್ CEO Sundar Pichai ಅವರಂತೂ ಇದ್ದೇ ಇದ್ರು. ಆಮೇಲೆ ಇನ್ನೊಂದು ಭಾಳ ಮಜಾ ಇದೆ ಏನಂತಂದರೆ, ಈ ಪಾರ್ಟಿನಲ್ಲಿ ಉಷಾ ವ್ಯಾನ್ಸ್ ಕೂಡ ಇದ್ರು. ಯಾರು ಈಗ ವೈಸ್ ಪ್ರೆಸಿಡೆಂಟ್ ಎಲೆಕ್ಟ್ ಇದ್ದಾರೆ, ಈಗ ವೈಸ್ ಪ್ರೆಸಿಡೆಂಟ್ ಆದ್ರು ಅವರು, JD Vance, ಮೂಲತಃ ಆಂಧ್ರದವರು ಅವರು. ಅಲ್ಲಿ ಹೋಗಿ ಅಮೆರಿಕನ್ ಪಾಸ್ಪೋರ್ಟ್ ಹೊಂದಿದ್ದಾರೆ ವ್ಯಾನ್ಸ್ನ ಮದುವೆ ಆದಮೇಲೆ, JD Vance ಅಂತ, ಉಷಾ ವ್ಯಾನ್ಸ್ ಅಂತ ಅವ್ರ ಹೆಸರು. ಅವರು ಮೂಲತಃ ಭಾರತೀಯಳು ಉಷಾ ಅಂತೇಳಿ. ಮುಂದೆ ಈಗ 2 ಟರ್ಮ್ ಮಾತ್ರ ಅಲ್ಲಿ ಪ್ರೆಸಿಡೆಂಟ್ ಆಗ್ಲಿಕ್ಕೆ ಅವಕಾಶ ಇದೆ. ನಮ್ಮಲ್ಲಿ ಹೆಂಗೆ ಜುಮಾನ್ ಪರ್ಯಂತ ನಾನೇ ರಾಜ ಆಳ್ತೀನಿ ಅನ್ನೋದು ನಡೆಯೋಕ್ಕಾಗಲ್ಲ. ಅಲ್ಲಿ ಒಬ್ಬ ವ್ಯಕ್ತಿ 2 ಸಲ ಅಮೆರಿಕನ್ ಪ್ರೆಸಿಡೆಂಟ್ ಆಗ್ಬೋದು. ಈಗ 2ನೇ ಬಾರಿ ಇವರಾಗಿದ್ದಾರೆ, ಮತ್ತೆ ಮುಂದಿನ ಸಲ ಮತ್ತೆ ಅದನ್ನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅವರು. ಆವಾಗ ಉಷಾ ವ್ಯಾನ್ಸ್ನ ಚುನಾವಣೆ ನಿಲ್ಲಿಸ್ಬೇಕು ಅನ್ನುವಂಥ ಲೆಕ್ಕಾಚಾರ ಇದೆ. ಹಾಗೇನಾದರೂ ಆದರೆ ಮುಂದಿನ 2028ರ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಒರಿಜಿನ್ ಇರುವಂಥ ಒಬ್ಬ ಹೆಣ್ಮಗಳು ಅಮೆರಿಕೆಯ ಪ್ರೆಸಿಡೆಂಟ್ ಆಗುವಂಥ, ಒಬ್ಬ ಮೊಟ್ಟ ಮೊದಲ ಅಮೆರಿಕೆಯ ಲೇಡಿ ಪ್ರೆಸಿಡೆಂಟ್ ಆಗುವಂಥ, ಲೇಡಿ ಫಸ್ಟ್ ಇದು ಅಂತ ಆಗುವಂಥ ಸಾಧ್ಯತೆ ಇದೆ, ನಿರೀಕ್ಷೆ ಇದೆ. ಅವರು ಕೂಡ ಪಾರ್ಟಿಲಿದ್ದರು. ಈ ಹಲವಾರು ಜನ ಇದ್ರು. ಎಲ್ಲಕ್ಕಿಂತ ಮಜಾ ಅಂದರೆ ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಇದೆ. ಅಮೇರಿಕದವರು ಎಲ್ಲವನ್ನೂ ಸಬ್ಸೆ ಬಡ ರೂಪಾಯಿಯ ಅಂತಾರೆ. ಅಂದರೆ ಎಲ್ಲಕ್ಕಿಂತ ದೊಡ್ಡದು ದುಡ್ಡು ಡಾಲರ್ ಅಂತ. $1 ಮಿಲಿಯನ್ ಕೊಟ್ಟು ಯಾರು ಪಾಸ್ ತಗೋತಾರೋ ಅವ್ರಿಗೆ ಎಂಟ್ರಿ ಇದೆ ಪಾರ್ಟಿನಲ್ಲಿ ಅಂತ. ಅಂದರೆ ಸುಮಾರು ಒಂದು 8.5 ಕೋಟಿ, 8-8.5 ಕೋಟಿ ರೂಪಾಯಿ ಆಗ್ಬೋದು ಅದು. $1 ಮಿಲಿಯನ್ ನೀವು ದುಡ್ಡು ಕೊಟ್ಟರೆ ನೀವು ಹೋಗಿ ಇದ್ರ ಪಾರ್ಟಿನಲ್ಲಿ ಪಾಲ್ಗೊಳ್ಬೋದು. ಪ್ರೀ ಇನಾಗರೇಷನ್ ಪಾರ್ಟಿ ಅಂತ ಹೆಸರಿಟ್ಟಿದ್ದು ಅದಕ್ಕೆ. ಪ್ರೀ ಇನಾಗರೇಷನ್ ಪಾರ್ಟಿನಲ್ಲಿ ಅಮೆರಿಕನ್ ಪ್ರೆಸಿಡೆಂಟು ತಾವು ಪ್ರಮಾಣ ವಚನ ಸ್ವೀಕಾರ ಮಾಡೋಕ್ಕಿಂತ ಮುಂಚೆ ನಡೆದಂಥ ಪಾರ್ಟಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ $1 ಮಿಲಿಯನ್ ಒಂದು ಪಾಸನ್ನು ತೊಗೊಂಡ್ರೆ ನಾನು ಕೂಡ ಅದಕ್ಕೆ ಹೋಗಬಹುದಾಗಿತ್ತು. ಆದರೆ NarendraModi ಹೋಗಲಿಲ್ಲ ಅನ್ನೋದು ಈ ದೇಶದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ವಿವಾದವನ್ನು ಮಾಡುವ ಪ್ರಯತ್ನ ನಡೀತು. ಅದ್ರ ಜೊತೆಗೆ ಇವತ್ತು ಕುಸಿದಿರುವಂಥ ರೂಪಾಯಿಯ ಮೌಲ್ಯ, ಈಗ ಇಳಿದಿರುವಂಥ ಸೆನ್ಸೆಕ್ಸ್ನಲ್ಲಿ ಶೇರ್ ಮಾರ್ಕೆಟಲ್ಲಿ ಬಿದ್ದದ್ದು ಎಲ್ಲದಕ್ಕೂ ಡೊನಾಲ್ಡ್ ಟ್ರಂಪ್ ಕಾರಣ ಅನ್ನುವ ರೀತಿಯಲ್ಲಿ ಏನು ಮಾಡಿದರು ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ NarendraModi ಜೊತೆ ಸೇರಿ ಅನ್ನುವಂಥ ರೀತಿಯಲ್ಲಿ ಮಾತುಕತೆಯನ್ನು ಆಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿರುವಂಥ ಯಾರು ಅಕ್ರಮ ವಲಸಿಗರಿದಾರಲ್ಲ, ಆ ಅಕ್ರಮ ವಲಸಿಗರು 6 ಲಕ್ಷ ಭಾರತೀಯರಿದ್ದಾರೆ ಅಂತ ಹೇಳ್ತಾ ಇರೋದು. 6 ಲಕ್ಷ ಭಾರತೀಯರಲ್ಲ ಅವರು, ಭಾರತೀಯರ ಹೆಸರಿನಲ್ಲಿ ಬೇರೆ ಬೇರೆ ರಾಷ್ಟ್ರಗಳು, ಪಾಕಿಸ್ತಾನಿ ಆರಿಜಿನ್ ಇರುವಂಥವ್ರು, ಅಫ್ಘಾನಿಸ್ತಾನದವರು ಎಲ್ಲರೂ ಅವರು ಇಂಡಿಯನ್ ಅಂತಲೇ ಹೇಳ್ಕೊಡೋದು. ಪಾಕಿಸ್ತಾನಿ ಅಂದ ತಕ್ಷಣ ಒದ್ದು ಹೊರಗೆ ಹಾಕ್ತಾರೆ ಅಂತ ಗೊತ್ತಿದೆ, ಡಿಪೋರ್ಟ್ ಮಾಡ್ತಾರೆ. ಅದಕ್ಕೆ ಇಂಡಿಯನ್ ಅಂತ ಹೇಳ್ಬೋದು. ನೋಡ್ಲಿಕ್ಕೆ ಡಿಟೋ ಇರ್ತಾರಲ್ವಾ, ನಮ್ಮ ಅವರ ಚರ್ಮದ ಬಣ್ಣ ಒಂದೇ, ನಮ್ಮ ಅವರ ನಿಲುವು ಒಂದೇ, ನಮ್ಮ ಅವರ ಭಾಷೆ ಒಂದೇ, ಹೀಗಾಗಿ ಇಂಡಿಯನ್ ಅಂತ ಹೇಳ್ಬಿಡೋದು. ಅವ್ರನ್ನೆಲ್ಲ ಇಲ್ಲಿಂದ ಹೊರಗೆ ಹಾಕ್ತಾರೆ, ಮೆಕ್ಸಿಕನ್ ಹೊರಗೆ ಹಾಕ್ತಾರೆ, ಹಾಕಲೇಬೇಕು. ನಾವು ಅಕ್ರಮ ಬಾಂಗ್ಲಾದೇಶಿಯ ವಲಸಿಗರನ್ನು ಓಡಿಸ್ತಾ ಇಲ್ವಾ ಈಗ? ಅದೇ ರೀತಿ ಅಮೆರಿಕಾದವರು ಓಡಿಸ್ತಾರೆ. ನಮ್ಮ ದೇಶ ಹೇಗೆ ಶ್ರೇಷ್ಠ ಭಾರತ ಅಂತ NarendraModi ಹೇಳ್ತಾರೋ ಅದೇ ರೀತಿ ಅಲ್ಲಿ ಟ್ರಂಪ್ ನಮ್ಮ ಅಮೆರಿಕ ಶ್ರೇಷ್ಠವಾದದ್ದು ಅಂತ ಪ್ರೂವ್ ಮಾಡಲಿಕ್ಕೆ ಓಡಾಡ್ತಾ ಇದ್ದಾರೆ. ಈಗ ಭಾಳ ಮಜಾ ಆದಂಥ ಒಂದು ಕಥೆ ಇದೆ. ಅದೇನಪ್ಪ ಅಂತಂದರೆ, ಒಬ್ಬ ವಾಷಿಂಗ್ಟನ್ DCಯ ವಾಷಿಂಗ್ಟನ್ ಸ್ಕ್ವೇರ್ ಪಾರ್ಕ್ ಅಂತ ಒಂದಿದೆ, ಅತ್ಯಂತ ಹೆಸರುವಾಸಿಯಾದಂಥ ಪಾರ್ಕ್. ಅಲ್ಲಿ ಭಾರತದ ದೀಪಕ್ ವೋಹ್ರಾ ಅಂತೇಳಿ ಒಬ್ಬ ಡಿಪ್ಲೊಮೆಟ್, ರಿಟೈರ್ಡ್ ಡಿಪ್ಲೊಮೆಟ್, ಟೀ ಕುಡ್ಕೊಂಡು ಕೂತಿರ್ತಾರೆ. ಕೈಯಲ್ಲಿ ಪುಸ್ತಕ ಇರುತ್ತೆ. ಒಬ್ಬ ರಿಟೈರ್ಡ್ ಸೆನೆಟರ್ ಬರ್ತಾನೆ. ಸೆನೆಟರ್ ಬಂದು ಏನು ಓದ್ತಾ ಇದ್ದೀರಾ ನೀವು ಅಂತ ಕೇಳ್ತಾನೆ ದೀಪಕ್ ವೋಹ್ರಾ ಅವ್ರಿಗೆ. ಅವ್ರು ಹೇಳ್ತಾರೆ, this is Chanakya. Who is Chanakya? He is an ambassador in India, ರಾಯಭಾರಿ, ಭಾಳ ದೊಡ್ಡ ರಾಜತಾಂತ್ರಿಕ. Can you give me this book ಅಂತ ಪುಸ್ತಕವನ್ನು ಇಸ್ಕೋತಾನೆ. ನಾವು ಓದ್ಕೊಡ್ತೇನೆ ಅಂತ ಇಸ್ಕೊಂಡು ಹೋದ ವ್ಯಕ್ತಿ ವಾಪಸ್ ಕೊಡೋದಿಲ್ಲ. 4 ದಿವಸ 8 ದಿವಸ ಆದಮೇಲೆ ಇನ್ನೊಂದು ಸಲ ಪಾರ್ಕಲ್ಲಿ ಆ ವ್ಯಕ್ತಿ ಸಿಕ್ಕಾಗ ಇವ್ರು ಕೇಳ್ತಾರೆ, ಇವ್ರು ದೀಪಕ್ ವೋಹ್ರಾ ಅವ್ರಿಗೆ, ನಾನು ನಿನಗೊಂದು ಚಾಣಕ್ಯನ ಪುಸ್ತಕ ಕೊಟ್ಟಿದ್ನಲ್ಲ, ಏನಾಯ್ತದು? ಇಲ್ಲ, ನಮ್ಮಲ್ಲಿ ಇನ್ನೊಬ್ಬರು ಡೊನಾಲ್ಡ್ ಟ್ರಂಪ್ ಅಂತಿದ್ದಾರೆ, ಅವ್ರು ಇಸ್ಕೊಂಡಿದ್ದಾರೆ ಆ ಬುಕ್ಕು ಅಂತ. ಅಂದರೆ ಭಾರತದ ಚಾಣಕ್ಯನ ಪುಸ್ತಕ, ಅದರಲ್ಲಿರುವಂಥ ನೀತಿಯನ್ನು ನಾವು ಹೇಗೆ ಬಳಸ್ತೇವೋ ಡೊನಾಲ್ಡ್ ಟ್ರಂಪ್ ಕೂಡ ಅದನ್ನೇ ಓದಿದ್ದಾರೆ ಅನ್ನೋದು ಎಂಥ ಕಾಕತಾಳೀಯ ನೋಡಿ. ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಇರುವಂಥ ಒಂದು ಕಥೆಯನ್ನು ತಮ್ಮೆದುರಿಗೆ ಹೇಳುವ ಪ್ರಯತ್ನ ಮಾಡಿದೆ. ಅಂದರೆ ಯಾರೇ ಒಬ್ಬ ಪ್ರಧಾನಮಂತ್ರಿ ರಾಷ್ಟ್ರಪತಿ ಆದ ಸಂದರ್ಭದಲ್ಲಿ ಆತ ಕೇವಲ ಮತ್ತು ಕೇವಲ ದುಡ್ಡಿಗಾಗಿ, ಭ್ರಷ್ಟಾಚಾರ ಮಾಡಲಿಕ್ಕಾಗಿ ಅಥವಾ ತನ್ನ ಸ್ವಾರ್ಥ ತನ್ನ ಕುಟುಂಬದವ್ರು ಮುಂದೆ ತರಲಿಕ್ಕಾಗಿ ರಾಜಕಾರಣ ಮಾಡಲಾರದೆ ದೇಶದ ಉಳಿವಿಗಾಗಿ ರಾಜಕಾರಣ ಮಾಡಿದಾಗ ಆತ ತನ್ನ ದೇಶದ ಹಿತಾಸಕ್ತಿಗಾಗಿ ಮಾತ್ರ ಕೆಲಸ ಮಾಡ್ತಾನೆ ವಿನಾ ಇನ್ನೊಬ್ಬರ ಸಂರಕ್ಷಣೆಗಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಬೇರೆ ದೇಶದ್ದು. ಆ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ ಇರ್ತಾರೆ. He is a hard bargainer ಅಂತ NarendraModi ಬಗ್ಗೆ ಡೊನಾಲ್ಡ್ ಟ್ರಂಪ್ ಬಣ್ಣಿಸುವುದು ಡೆಫಿನೆಟ್ಲಿ ಅಲ್ವಾ? ಒಬ್ಬ ಗುಜರಾತಿ ಹಾರ್ಡ್ ಬಾರ್ಗೇನರ್ ಆಗಿರ್ಲಿಕ್ಕೆ ಸಾಧ್ಯ, ಇನ್ನೇನಾಗಿರ್ಲಿಕ್ಕೆ ಸಾಧ್ಯ ಹೇಳಿ? ಭಾರತದ ಪರವಾಗಿಯೇ ಕಟುವಾದಂಥ ತೀರ್ಮಾನವನ್ನು NarendraModi ತೆಗೆದುಕೊಳ್ತಾರೆ. ಇಲ್ಲದೆ ಹೋದರೆ ಚೀನಾದ ಬಾರ್ಡರ್ಗಳಿರುವಂಥ ಅರುಣಾಚಲ ಪ್ರದೇಶದ ರೋಡ್ಗಳನ್ನು ಚೆನ್ನಾಗಿ ಮಾಡಲ್ಲ ಯಾಕೆ ಅಂತ ಕಾಂಗ್ರೆಸ್ನವರು ಕೇಳಿದಾಗ, ನಾವಿಲ್ಲಿ ಒಳ್ಳೆಯ ರಸ್ತೆಯನ್ನು ಮಾಡಿದರೆ ಚೀನಾದವರು ಬೇಸರ ಮಾಡ್ಕೋತಾರೆ, ಆದ್ದರಿಂದ ನಾವಿಲ್ಲಿ ಒಳ್ಳೆಯ ರಸ್ತೆ ಮಾಡೋದಿಲ್ಲ ಅಂತ ಹೇಳಿದರು ಅವತ್ತಿನ ವಿದೇಶಾಂಗ ಸಚಿವ. ನರೇಂದ್ರ ಮೋದಿಯಿಂದ ಆ ರೀತಿ ನೀವು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. NarendraModi ದೇಶಕ್ಕಾಗಿ ಏನು ಬೇಕಾದರೂ ಮಾಡ್ತೀನಿ ಅಂತ ಮೊಟ್ಟ ಮೊದಲು ಮಾಡಿದ್ದೇ ಬಾರ್ಡರ್ನಲ್ಲಿರುವಂಥ ರಸ್ತೆಗಳನ್ನು, ಟನಲ್ಗಳನ್ನು ಅಭಿವೃದ್ಧಿಪಡಿಸಿದ್ದು. ಅದೇ ರೀತಿ ಡೊನಾಲ್ಡ್ ಟ್ರಂಪ್ ಆಲೋಚನೆ ಮಾಡ್ತಾರಲ್ವಾ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.